ಹೇಳಿ, ಇವತ್ತು ಚುನಾವಣೆ ನಡೀತಾ ಇದೆ, ಮಹತ್ತರವಾದಂಥ ಒಂದು ಸಂದೇಶ ನಾನು ಸಾರ್ತಕ್ಕಂಥದ್ದು.
ಲೋಕಸಭಾ
ಸಾರ್ವಜನಿಕರು ಯಾವ ಥರ ಬರ್ತಾ ಇದ್ದಾರೆ ಓಟ್ ಮಾಡೋಕ್ಕೆ?
ತುಂಬ ಚೆನ್ನಾಗಿ ಬರ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ನರೇಂದ್ರ ಮೋದಿಯವರಿಗೆ ಓಟ್ ಹಾಕಬೇಕು ಅಂತ ಜನ ತುಂಬ ಖುಷಿಯಿಂದ ಬರ್ತಾ ಇದ್ದಾರೆ. ದೇಶದ ಹಿತದೃಷ್ಟಿಯಿಂದ ಎಲ್ಲರೂ ನರೇಂದ್ರ ಮೋದಿಯವರಿಗೆ ಓಟ್ ಹಾಕಬೇಕು ಅಂತ ಕೇಳ್ಕೊತೀನಿ.
ಈಗ ಜನ ಯಾವ ಥರ ಬರ್ತಾ ಇದ್ದಾರೆ ಟೇಬಲ್ಗೆ?
ಬರ್ತಾ ಇದ್ದಾರೆ, ತುಂಬ ಖುಷಿಯಿಂದ ಬರ್ತಾ ಇದ್ದಾರೆ. BJPಗೆ ನರೇಂದ್ರ ಮೋದಿಯವರಿಗೆ ಓಟ್ ಹಾಕಬೇಕು ಅಂತ ಬರ್ತಾ ಇದ್ದಾರೆ.
ಈಗ ಕಂಟಿನ್ಯೂಸ್ ರಜೆ ಇರೋದ್ರಿಂದ ಜನಗಳಿಗೆ ಏನು ಆಸೆ ಅಂತಂದರೆ ಓಟಿಗಿಂತ ಮುಂಚೆ ಎಲ್ಲೋ ಏನೇನೋ ಬೇರೆ ಥರ.
ಎಲ್ಲ ಮುಂಚೆ ಎಲ್ಲ ಓಟ್ ಹಾಕಿ ಎಲ್ಲ ಮತದಾನ ಮಾಡಿಬಿಟ್ಟು ಹೋಗ್ತಾರೆ. ಎಲ್ಲರೂ ಓಟ್ ಹಾಕ್ತಾರೆ. ಕೆಲವರು ಇಲ್ಲಿ ಊರ ಕಡೆ ಇದೆ, ಅಲ್ಲೂ ಹೋಗಿ ಹಾಕ್ತಾಯಿದ್ದಾರೆ.
ಈ ಬೂತ್ ನಂಬರ್ ಎಷ್ಟು ಸರ್ ಇದು?
56. 56 ಬೂತ್ ನಂಬರ್.
ಹಲೋ, ಮತ್ತೆ ಏನು ಯಾವ ಥರ ವಾತಾವರಣ ಬಿರುಸು ಏನು ಆಗುತ್ತೆ ಅಂತ ಇವತ್ತು?
ಇಲ್ಲಿ ಬೆಂಗಳೂರು ಉತ್ತರ ಏನು ತುಂಬ ಚೆನ್ನಾಗಿದೆ, ಏನು ಮಾತಾಡೋಂಗೇನೇ ಇಲ್ಲ.
ಕಳೆದ ಚುನಾವಣೆಗಿಂತ ಈ ಸಲ ಇನ್ನೂ ಚೆನ್ನಾಗಾಗುತ್ತೆ ಅಂತ ಜನ.
ಹೌದೌದು, ಅತಿ ಹೆಚ್ಚು ಮತಗಳ ಅಂತರದಿಂದ ಶೋಭಾ ಕರಂದ್ಲಾಜೆ ಅವರು ಗೆಲ್ತಾರೆ ಇಲ್ಲಿ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ. ಅದರಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ನಮ್ಮ ಗೋಪಾಲಣ್ಣನವರ ಜನಪ್ರಿಯತೆಯಿಂದ ಇಲ್ಲಿ ಒಂದು 60ರಿಂದ 70 ಸಾವಿರ ಲೀಡಿಂಗಲ್ಲಿ ಗೆಲ್ತಾರೆ ಇಲ್ಲಿ.
ಸರ್ ಹೇಳಿ, ಬೆಳಗ್ಗೆಯಿಂದ ಮತದಾನ ಶುರುವಾಗಿದೆ, ಹೇಗೆಲ್ಲ ಜನ ಬರ್ತಾ ಇದ್ದಾರೆ? ಹೊಸ
ಬಾ ಹನುಮಂತಣ್ಣ, ಹನುಮಂತಣ್ಣ
ಜನ ವೋಟ್ ಹಾಕಲಿಕ್ಕೆ ಸಾಗರೋಪಾದಿಯಲ್ಲಿ ಬಂದು ವೋಟ್ ಮಾಡ್ತಾಯಿದ್ದಾರೆ. ಇವತ್ತಿನ ದಿವಸ ನಮಗೆ ಬೆಂಗಳೂರು ಉತ್ತರದಲ್ಲಿ ಗೆಲುವಿಗೇನು ಸಂಶಯ ಪಡೋದೇನು ಬೇಕಾಗಿಲ್ಲ. ನಾವು ನಿಚ್ಚಳ ಬಹುಮತದಿಂದ ಗೆಲ್ತೀವಿ. ಇನ್ನೂ ವೋಟರ್ಸ್ ಬರಬೇಕು, ವೋಟ್ ಮಾಡ್ತಾರೆ. ನಾವು ಗೆಲ್ಲಲಿಕ್ಕೆ ಏನೂ ತೊಂದರೆ ಏನಿಲ್ಲ.
6 ಗಂಟೆವರೆಗೂ ಸಮಯ ಇದೆ, ಎಷ್ಟು ವೋಟಿಂಗ್ ಆಗ್ಬೋದು ಸರ್ ಇಲ್ಲಿ?
6 ನಾವಿಲ್ಲಿ ಒಂದು 60%, 60-65% ವೋಟ್ ಆಗ್ತದೆ, ಏನು ತೊಂದರೆ ಇಲ್ಲ.
ಜಾಸ್ತಿ ಆಗುತ್ತೆ.
ಇನ್ನು ಗಾರ ಫ್ಯಾಕ್ಟ್ರಿಗಳಿಗೆಲ್ಲ ಮಧ್ಯಾಹ್ನ ಮೇಲೆ ರಜೆ ಇದೆ. ಕೆಲವ್ರಿಗೆ ಕೆಲವರು ರಜೆ ಘೋಷಣೆ ಮಾಡಿದ್ದಾರೆ. ಹಾಫ್ ಡೇ ಪೀಣ್ಯ ಇಂಡಸ್ಟ್ರಿಯಲ್ಲಿ ಹಾಫ್ ಡೇ ರಜೆ ಇದೆ.
ಫುಲ್ ಡೇ ಸರ್ಕಾರ ಫುಲ್ ಡೇನೇ ವಿತ್ ಪೇಮೆಂಟ್ ಕೊಟ್ಟು ಅವ್ರಿಗೆ ವೋಟ್ ಹಾಕೋಕ್ಕೆ ಆಲ್ರೆಡಿ ಪರ್ಮಿಷನ್ ಕೊಟ್ಟಿದೆ.
ಹೌದು,
ಇಲ್ಲ, ಅದೆಲ್ಲ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರ್ಬೋದು. ಮಧ್ಯಾಹ್ನ ಮೇಲೆ ಹಾಫ್ ಡೇ ರಜಾ ಬರ್ತಾರೆ, ಅವರು ವೋಟ್ ಮಾಡ್ತಾರೆ.
ಬಂದೇ
ಏನು ವೋಟ್ಗೆ ಏನು ತೊಂದರೆ ಇಲ್ಲ.
ಜನ ವೋಟ್ ಮಾಡ್ತಾ ಇದ್ದಾರೆ, ಹೇಗಿದೆ?
ಸರ್, ಭಾಜಪಾಗೆ ನಮ್ಮ ಬೂತ್ಗಳಲ್ಲಿ ಪ್ರತಿಕ್ರಿಯೆ ಜೋರಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ, ದೇವರಣ್ಣ ಬರ್ತಾರೆ ಅವರು.
ವಾಲಂಟಿಯರ್ ಸುಮಾರು ಜನ ಖಂಡಿತವಾಗ್ಲೂ ನಾವು ಮೋದಿಗೆ ಓಟ್ ಹಾಕೋದು, ಗೋಪಾಲಣ್ಣಗೆ ಓಟ್ ಹಾಕೋದು ಅಂತೇಳಿ ಅಂತ ನಮ್ಮ ಕ್ಷೇತ್ರದ ಜನ, ನಮ್ಮ ಬೂತ್ ಜನ ಹೇಳಿ ಹೇಳಿ ಹೋಗ್ತಾ ಇದ್ದಾರೆ ಓಟ್ ಹಾಕ್ಲಿಕ್ಕೆ. ಆ ಥರ ಪ್ರತಿಕ್ರಿಯೆ ಇದೆ, ಭಾರಿ ಖುಷಿ ಆಗುತ್ತೆ.
ಬಾ ಅಣ್ಣ, ನಮ್ಮ ಅಣ್ಣ ಬರ್ತಾರೆ.
ಬರೋಣ.
ನಡೀತಿದೆ, ತಾವು ಕೂಡ ಭೇಟಿ ನೀಡಿದ್ರಿ, ಹೇಗೆ ಅನಿಸ್ತದೆ ಸರ್ ವಾತಾವರಣ?
ಈಗಾಗಲೇ ರಾಜ್ಯದಲ್ಲೇ ಈಗ ಅರ್ಧ ಭಾಗ ಚುನಾವಣೆ ನಡೀತಿದೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ಮತದಾರರು ವಿನಂತಿ ಮಾಡ್ತಕ್ಕಂಥದ್ದೇನು, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನವನ್ನು ಮಾಡಿ, ಯಾವುದೇ ಕಾರಣಕ್ಕೂ ನಿಮ್ಮ ಹಕ್ಕನ್ನು ಕಳ್ಕೊಳ್ಳಿಕ್ಕೆ ಹೋಗ್ಬೇಡಿ ಅಂತಕ್ಕಂಥ ವಿನಂತಿಯನ್ನು ನಾವು ಮಾಡ್ತೀವಿ. ಯಾಕೆಂದರೆ ಬ್ಯಾಂಕಲ್ಲಿ ನಾನು ಇವತ್ತಿನ ದಿವಸ ಏನಾರು ಅಮೌಂಟ್ ಇಟ್ಟಿದ್ರೆ ಡ್ರಾ ಮಾಡ್ಬೋದು, ನಾನೇನಾರು ಓಟ್ ಹಾಕಿದರೆ ಪ್ರಶ್ನೆ ಮಾಡೋ ಹಕ್ಕು ಬರುತ್ತೆ. ಈ ಎರಡಕ್ಕೂ ಸಾಮ್ಯತೆ ಇದೆ. ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ ಬೇಕಾಗಿದೆ ಇವತ್ತು. ಹಾಗಾಗಿ ದಯಮಾಡಿ BJP ಅಭ್ಯರ್ಥಿಗಳನ್ನು ನಾವು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಮತದಾನ ಮೂಲಕ ಗೆಲ್ಲಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ.
ಮೈತ್ರಿಕೂಟ ಒಂದು ಅಂತ ಎಲ್ಲ ಕಡೆನೂ NDA ಅಭ್ಯರ್ಥಿಗಳು ಈಗಾಗಲೇ ಸ್ಪರ್ಧೆ ಮಾಡಿದ್ದಾರೆ. ಸೊ ಈ ಕ್ಷೇತ್ರದಲ್ಲೂ ತಾವು ಕೂಡ ಕೈ ಜೋಡಿಸಿದ್ದೀರಾ, ಹೇಗಿದೆ ಸರ್ ನಿರಂತರ?
ಇಲ್ಲ, ಮೈತ್ರಿಕೂಟಕ್ಕೆ ರಾಜ್ಯ ಮಾತ್ರ ಅಲ್ಲ, ದೇಶದಾದ್ಯಂತ ಒಳ್ಳೆಯ ಒಂದು ಬೆಂಬಲ ವ್ಯಕ್ತವಾಗ್ತಿದೆ. ಯಾಕೆಂದರೆ ಎಲ್ಲರಿಗೂ ಗೊತ್ತಿದೆ, ಇವತ್ತು INDಯಲ್ಲಿ ಒಂದು ನಾಯಕತ್ವದ ಕೊರತೆ ಇದೆ ಅಂತಕ್ಕಂಥದ್ದು ಗೊತ್ತಿರುವಂಥ ವಿಷಯ. ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಸುಸ್ಥಿರವಾದ ಸರ್ಕಾರ ಬೇಕು, ಸದೃಢವಾದ ನಾಯಕತ್ವ ಬೇಕು. ಆವಾಗಲೇ ಯಾರೇ ಆಗ್ಲೂ ಬಂಡವಾಳವನ್ನು ಹೂಡಲಿಕ್ಕೆ ಆಗಲಿ ಒಂದು ಮನಸ್ಸು ಮಾಡ್ತಕ್ಕಂಥ ಪರಿಸ್ಥಿತಿ ಬರುವಂಥದ್ದು. ಹಾಗಾಗಿ ನನ್ನ ದೇಶದ ಭವಿಷ್ಯದ ದೃಷ್ಟಿ.